ಹಲೋ, ನಮಸ್ಕಾರ ಎಲ್ರಿಗೂ, welcome back to my YouTube channel.
ಅವಳ ಪ್ರಪಂಚದಲ್ಲಿರೋ ಎಲ್ಲ ಖುಷಿನೂ ನನ್ನ ಬದುಕಿಗೆ ತಂದಿದ್ದಾಳೆ. ಪ್ರತಿ ಕ್ಷಣ ನನ್ನ ಎದೆ ಬಡ್ಕೊಳ್ಳುತ್ತೆ, ಹೆದರುತ್ತೆ, ಎಲ್ಲಿ ನಾನು ಅವಳನ್ನ ಕಳ್ಕೊಂಡ್ಬಿಡ್ತೀನೋ ಅಂತ. ಆ ಕಣ್ಣು, ಆ ನಗು ನೋಡ್ತಾ ಇದ್ರೆ.
ಇವಾಗ ಏನಾಗಿರುತ್ತೆ ಅಂತಂದರೆ, ನಾವು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಸ್ವಲ್ಪ ಬೇಜಾರು ವಿಷಯನೇ. ಸೊ ಏನು ಅಂತ ನಾನು ಮುಂದೆ ಹೇಳ್ತೀನಿ. ಆ್ಯಂಡ್ ಜೊತೆಗೆ ಇವತ್ತು ಗುರುವಾರ, ಗುರು ಪೌರ್ಣಮಿ ಆಗಿರೋದ್ರಿಂದ ಗುರುವಾರ ಪೂಜೆ ಎಲ್ಲ ಮುಗೀತು ಮನೇಲಿ. ಸೊ ಈಗ ಹೊರಡಬೇಕು ನಾವು. ಸೊ ಹಾಗಾಗಿ ನನ್ನ ತಮ್ಮ ಕಾರ್ನ ತೆಗೆದಿದ್ದಾನೆ. ಸೊ ತೋರಿಸ್ತೀನಿ. ಗ್ಲಾಸ್ ತೆಗಿ. Hi, good morning, welcome back to my YouTube channel. Hello, hi ಮಾಡ. ಹಾಯ್ ಚೋಟು.
ಹಲೋ, ಹೇಳ್ಗುರು. ಯಾರು ಹಿಡಿಯಲ್ಲ ಬಿಡುವ, ನಾನು ಡಿಯರೇ ತೊಗೊಂಡಿಲ್ಲ.
Laksha, good morning. Hi,
ಹ್ಞೂ.
ಮಾಡು. Thank you. So car ಈಚೆ ತೆಗೆದಿದ್ದಾನೆ. ಸೊ ಇದೆ ನಮ್ಮ ಕಾರಿನ ಶೆಡ್. ಸೊ ಶೆಡ್ಡಿಂದ ಕಾರ್ ಈಚೆ ಬಂತು. ಸೊ ಇದಾದ್ಮೇಲೆ ನೋಡಿ, ಇಲ್ಲೂ ಒಂದು ಆಟೋ ಇದೆ, ಇದು ನಮ್ಮದೇನೆ. ಕಾರ್ ಇದೆ, ಇಲ್ಲೊಂದು ಬೈಕ್ ಇದೆ, ಆ್ಯಂಡ್ ಇಲ್ಲೂ ಒಂದು ಆಟೋ ಇದೆ, ಇದು ನಮ್ಮದೇನೆ. ಸೊ ಇದು ಕಾರಿನ ಶೆಡ್ಡು. ಆ್ಯಂಡ್ ನಮ್ಮ ಮನೆ ಇರೋದು ಅಲ್ಲಿ.
ಹ್ಞೂ, ಸರಿ.
ಗೈಸ್, ಇವ್ರು ನೋಡಿ, ನಮ್ಮ ಅಪ್ಪವ್ರ ತಂಗಿಯವರು, ನಮ್ಮ ಅತ್ತೆ. ಮನೆ ಹತ್ರ ಬಂದಿದ್ದೀವಿ, ವಿಜೋರ್ ಮನೆ ಹತ್ರ.
ಬನ್ನಿ ಈ ಕಡೆ.
ನೀರು ಆಗಲ್ಲ, ಹಿಂದೆ ಮುಂದೆ ಕುತ್ಕೊಳ್ಳೋಣ. ಇನ್ನೊಂದು ಸರಿ
ನೀನಿಂದ ಕೂತ್ಕ. ಹ್ಞೂ, ಇದೆ.
ಅಂಕಲ್ ಮಾಡ್ಕೊಂಡು ಮನೇಲಿ.
ಗಾಡಿ ರಿಪೇಂಟ್ ಮಾಡಿಸ್ತಾ ಜನ ತರಿ.
ಅದೊಂಥರ ಎಳೆ ಎಳೆ ಥರ ಇರೋದಲ್ವಾ?
ಹ್ಞೂ.
ಅದು ಇವಾಗ ಇದ್ರಲ್ಲಿ ಮಾಡ್ತಾರಲ್ಲ ಬೇಕ್ರಿಗಳಲ್ಲಿ ಸೋಂಪಾಪುಡಿ, ಆದರೆ ಆ ಥರ ಬರಲ್ಲ ಇವಾಗ.
ನಿಜ. ಏನಾದ್ರು ತಣ್ಣಗಿರೋದು ಒಂದು ಜ್ಯೂಸ್ ಕೊಡಿಸ್ಬಿಡು ನಂಗೆ ಊಟ ತಿಂದ್ಮೇಲೆ,
ಯಾರಿಗೆ?
ಕಣ್ಣಿಗೆ ತಂಪಾಗಂಥದ್ದು.
ಅದು ಬಿಸಿದು ಕುಡ್ಸ್ರಿ ಏನಾಗ್ತದೆ?
ಎಸ್, ನಾವು ಬಂದಿದ್ದೀವಿ ಪ್ರಭಾ ಐ ಕ್ಲಿನಿಕ್ಗೆ, ಜಯನಗರಲ್ಲಿರೋದು. ಸೊ ನಿಯರ್ ಬೈ ಬನಶಂಕರಿ ಹತ್ರ ಇದೆ. ಈ ಹಾಸ್ಪಿಟಲ್ಗೆ ನಾನು 2011ಇಂದ ಬರ್ತಾಯಿದ್ದೀನಿ. ಸೊ ನಾನು ಸ್ಪೆಕ್ಸ್ ವೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು ಈ ಹಾಸ್ಪಿಟ್ಲಿಂದಾನೇ.
ಎವ್ರಿ ಇಯರ್ ನಾನು ಚೆಕಪ್ಗೆ ಇಲ್ಲೇ ಬರ್ತೀನಿ. ಬಟ್ ಇವತ್ತು ಬಂದಿರೋದು ವಿಜಯ್ಗೆ ಚೆಕ್ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ. ವಿಜಯ್ನ ಕರ್ಕೊಂಡು ಲಾಸ್ಟ್ ವೀಕೆ ಬಂದಿದ್ದೆ. ಸೊ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು C3R ಅನ್ನೋ ಒಂದು operation ಮಾಡಬೇಕು ಅಂತ. ಸೊ ಹಾಗಾಗಿ ಅವ್ರ ಪೇರೆಂಟ್ಸ್ನ ಇವತ್ತು ಕರ್ಕೊಂಡು ಬಂದಿದ್ದೀನಿ ನಾನು. ಈಗ ಸದ್ಯಕ್ಕೆ ಬ್ಲಡ್ ಟೆಸ್ಟ್ಗೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಬ್ಲಡ್ ಟೆಸ್ಟ್ಗೆ ಬಿಲ್ ಹಾಕ್ತಿದ್ದಾರೆ, ಅಲ್ಲಿ ಪೇ ಮಾಡ್ತಾ ಇದ್ದೀವಿ. ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ನಾನು ವಿಜು. ಸೊ ಸ್ಲಿಪ್ ಆಯಿತು. ಥರ್ಡ್ ಫ್ಲೋರ್ಗೆ ಬಂದಿದ್ವಿ. ಸೊ ಇವಾಗ ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಮ್ಯಾಮ್, ಇಲ್ಲ, ಬ್ಲಡ್ ಟೆಸ್ಟ್ ಕೊಟ್ಟಿದ್ದಾರೆ. ಸೊ ಅದು ಪೇ ಮಾಡ್ತೀವಿ. ಹಾಂ, ಸೊ ಬ್ಲಡ್ ಟೆಸ್ಟ್ ಮಾಡೋದಕ್ಕೆ ಲ್ಯಾಬಿಗೆ ಬಂದಿದ್ದೀವಿ ನಾವು ಬ್ಲಡ್ ಕೊಡೋದಕ್ಕೆ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಇದು ಲ್ಯಾಬ್ ಬಂದಿರೋದು ಬೇಸ್ಮೆಂಟಲ್ಲಿ. ಸೊ ವೆಯ್ಟ್ ಮಾಡೋಕ್ಕೆ ಹೇಳಿದರು, ಮಾಡ್ತಾಯಿದ್ದೀವಿ.
ಕನ್ಸೆಂಟ್ ಸೈನ್ ಮಾಡು. ಈಗ HIV test ಮಾಡ್ತೀನಿ ಸ್ವಲ್ಪ.
ಎಲ್ಲಿ?
ಅಲ್ಲಿ ಮಾಡು. ID number ಇದೆಯಲ್ಲ, ಕೇಳು.
ಇಲ್ಲ.
ಬರುತ್ತೆ.
ಯಾವತ್ತಿದೆ ಸರ್ಜರಿ?
ಸರ್, ಇವತ್ತೇ ಹೇಳಿದರು.
ಎಷ್ಟು ತೋರಿಸು.
1:40 ಆಗೋಯ್ತು. ಸೊ ಬ್ಲಡ್ ಚೆಕಪ್ ಎಲ್ಲ ಕೊಡೋಕೆ ಹೋಗಿದ್ವಿ. ಸೊ ರಿಪೋರ್ಟ್ ಇನ್ನೊಂದು 40 ಮಿನಿಟ್ಸಲ್ಲಿ ಬರುತ್ತೆ. ಅಷ್ಟರಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬರ್ತಾ ಇದೀವಿ. ಚೆನ್ನಾಗಿ ಹೋಗ್ತಾ ಇದೀವಿ ಸದ್ಯಕ್ಕೆ. ಎಲ್ಲ ಮಿಕ್ಸು, ಇವ್ರದ್ದು ಅವ್ರು ಅದ್ಕೊಂಡಿರ್ತಾರೆ, ಅವ್ರದ್ದು ಇವ್ರದ್ದು ಅಂತಾರೆ.
ಏ ಇಲ್ಲ.
ಮೆನ್ಸ್ ಸ್ಯಾಂಡ್ವಿಚ್ ರೆಡಿ ಆಗ್ತದೆ. ಕುಡಿದ್ರೇನೋ ಸಮಾಧಾನ ಬೆಂಗಳೂರಿಗೆ ಬಂದ್ಮೇಲೆ.
ನಾನು ಆಫ್ ಮಾಡಿದ್ನಲ್ಲ.
ಬುದ್ಧಿ ಇಲ್ಲ ನಿನಗೆ.
ಅಯ್ಯೋ. ವಿಜಯ್ ಆಪ್ರೇಷನ್ಗೆ ಹೋಗಿದ್ದಾನೆ. ಸೊ ಹೋಗಿ ಆಗಲೇ ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು. ಸೊ 45 ಮಿನಿಟ್ಸ್ operation ಅಂತ ಹೇಳಿದ್ರು. ಸೊ ಇನ್ನೇನು ಬರ್ತಾನೆ. ಸೊ ಫೀಲಿಂಗ್ ಅಂತೂ ಹೆಂಗಿದೆ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ತುಂಬ ಚಿಕ್ಕ ಏಜ್ ಅವನಿಗೆ. ಸೊ ಅದಕ್ಕೆ ಯಾರೇ ಆದರೂ ಅಷ್ಟೇ, ದಯವಿಟ್ಟು ಅದು ತುಂಬ ಚಿಕ್ಕದಾಗಿದ್ದಾಗನೇ ನೀವು ತೋರಿಸ್ಕೊಳ್ಳಿ. ದೊಡ್ಡದಾಗೋವರೆಗೂ ದಯವಿಟ್ಟು ಬಿಡಬೇಡಿ ಆ್ಯಂಡ್ ಕೇರ್ಲೆಸ್ ಮಾಡಲೇಬೇಡಿ ಕಣ್ಣು ವಿಷಯದಲ್ಲಿ ಮಾತ್ರ. I hope ಎಲ್ಲ ಬೇಗ ಚೆನ್ನಾಗಾಗುತ್ತೆ ಅಂತ. ಅವ್ರ ಮಮ್ಮಿನ ಕೇಳ್ತೀನಿ ಬನ್ನಿ. ಹೆಂಗೆ ಅನಿಸ್ತೈತೆ ವಿಜಯ್ ಹೋಗಿರೋದು?
ಬೇಜಾರಾತೈತೆ. ಒಂದು ಕಡೆ ಮುಂದಕ್ಕೆ ಚೆನ್ನಾಗಿರುತ್ತಲ್ಲ ಕಣ್ಣು ಅಂತ ಖುಷಿ ಆಗುತ್ತೆ.
ಯಾಕೆ ಇನ್ನೇನು ಬರ್ತಾನೆ ನೋಡೋಣ.
ನೋಡೋಣ, ನೋವು ತಡ್ಕೊಳೋ ಶಕ್ತಿ ಕೊಡಲಿ.
ಹೆಂಗಾಗಿರ್ತಾನೋ, ಬೇಜಾರಾಗ್ತೈತೆ.
ನಿಜ.
ಏನು ಮಾಡ್ತಿದ್ದೀರಾ
ಕೂತಿದ ಅಕ್ಕ.
ಅಣ್ಣ? ಊಟ ಮಾಡಿದ್ರಾ?
For the first time in the vlog.
ಹ್ಞೂ, ಆಯ್ತಕ್ಕ. ನಿಮ್ಮದು?
ಇದು ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗ ನನ್ನ ತಮ್ಮನ ಫ್ರೆಂಡು ಇವಣ್ಣ. ಸೊ ಇವತ್ತು ಮೀಟ್ ಆಗಿದ್ದೀವಿ. ಅಣ್ಣ ಊರ ಕಡೆ ಬರೋದೇ ಇಲ್ಲ, ಬರ್ರಿ.
ಬರುವಾಕ.
ಅಣ್ಣ ಹೌದು, ಮೊನ್ನೆ ಹುಷಾರಾದ್ರಾ? ಹುಷಾರಿಲ್ಲ ಅಂತಿದ್ರಲ್ಲ, ಪರವಾಗಿಲ್ಲ ಈಗ?
ಹ್ಞೂ, ಆಯ್ತು.
ಕೇಳಿ ಅಣ್ಣ ಇವಾಗ.
ಲವ್ ಮ್ಯಾರೇಜ್ ಅಣ್ಣ?
ಲವ್ ಅರೇಂಜಾ?
ಎರಡು.
ಲವ್ ಆದ್ರೆ ನಮ್ಮ ಕಡೆ ಒಪ್ಪಲ್ಲ ಬಿಡ್ರಿ ಅಣ್ಣ.
ನೀವು ಹೋಗ್ತಾ ಇದ್ರೆ ನಾವು ಆಯ್ತು.
ಅರೇಂಜೆ, ನಾವು ಅರೇಂಜ್ ಮಾಡ್ತೀವಿ, ಆಮೇಲೆ ಅವ್ರು ಲವ್ ಮಾಡ್ಕೊಬೇಕಷ್ಟೆ. ನೋಡಿ ಗೈಸ್, ನನ್ನ ತಮ್ಮ ಇದ್ದಾನೆ, ಯಾರಾದರೂ ಹುಡುಗಿ ಇದ್ರೆ ಹೇಳಿ. ಹಾಂ ಮಹೇಶ ಬೇಡವಾ?
ಗೈಸ್, ಆಪ್ರೇಷನ್ ಒಂದು ಕಣ್ಣಿಗೆ ಮುಗ್ದಿದೆ. ಸೊ ಅದಾದಮೇಲೆ ನರ್ಸು ವೆಯ್ಟ್ ಮಾಡಿ ಮೆಡಿಸನ್ಸ ಯಾವಾಗ ಹಾಕಬೇಕು ಅಂತ ಹೇಳ್ತೀನಿ ಅಂತ ಹೇಳಿದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಡ್ರಾಪ್ಸು, ಜೆಲ್ ಎಲ್ಲ ಇದೆ.
ಸಾಕು.
ಎಲ್ಲಾದ್ರವರಲ್ಲ
ಫೋನ್ ಮಾಡಪ್ಪರ್ಗೆ.
ಹೇಳಿದ್ಯಾ ಜ್ಯೂಸ್ ತಗೊಂಬ ಅಂತ? ಕಾಣ್ತ ಗೈಸ್ ನೋಡಿ, ವಿಜಯ್ಗೆ operation ಆಗಿದ್ದು. ಬೇಜಾರಾಗ್ತಿದೆ. ಸೊ ಇವಾಗ ನೋಡಿ, ಸೊ ಇವತ್ತು ರೈಟ್ ಐಗೆ ಮಾಡಿದ್ದಾರೆ. ಸೊ ಲೆಫ್ಟ್ ಐಗೂ ಮಾಡಬೇಕಂತೆ. ಸೊ ಹಂಗಾಗಿ ರೈಟ್ ಐಗೆ ಮಾಡಿದ್ದಾರೆ. ಸೊ ನಾಳೆ ಲೆಫ್ಟ್ ಐಗೆ, ಅವ್ನು ಪೇಯ್ನ್ ಇಲ್ಲ ಅಂದರೆ ಲೆಫ್ಟ್ ಐಗೆ ಮಾಡ್ತಾರೆ, ಅಕಸ್ಮಾತ್ ಇತ್ತು ಅಂದರೆ ಸ್ಯಾಟರ್ಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಎನಿಹೌ ನಾಳೆ ಚೆಕಪ್ಪಿಗೆ ಬರಲೇಬೇಕಂತೆ. ಪಾಪ ಪೇಯ್ನ್ ಪೇಯ್ನ್ ಅಂತಿದ್ದಾನೆ. ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ ಆ್ಯಂಡ್ ಮೆಡಿಸನ್ಸ್ ತುಂಬ ಕೊಟ್ಟಿದ್ದಾರೆ, ಡ್ರಾಪ್ಸ್ಗೆಲ್ಲನೂ, ಟ್ಯಾಬ್ಲೆಟ್ಸು ಡ್ರಾಪ್ಸ್ ಎಲ್ಲನೂ. ಸೊ ಅದೆಲ್ಲ ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಆಲ್ಮೋಸ್ಟ್ 1 ಮಂತ್ ಯೂಸ್ ಮಾಡೋದಿದೆ. ಇವನು ಮಾಡಿರೋದು ಆಪ್ರೇಷನ್ ಬಂದು C3R. So ಇದ್ರ ಬಗ್ಗೆ ಏನು ಅಂತ ನಾನು ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಸೊ ನೀವು ಅಷ್ಟೇ ದಯವಿಟ್ಟು ಯಾರು ಅಷ್ಟೇ ಮೊಬೈಲ್ಸ್ ಆಗಿರ್ಬೋದು, ಅನ್ನೋದು ಟೆಲಿವಿಷನ್, TV ಏನೇ ಒಂದು ಅಷ್ಟೇ ಜಾಸ್ತಿ ಬ್ರೈಟ್ನೆಸ್ ಇಟ್ಕೊಂಡು ದಯವಿಟ್ಟು ನೋಡಬೇಡಿ. ಆದಷ್ಟು ಮೊಬೈಲ್ನ ಅವಾಯ್ಡ್ ಮಾಡಿ ಆ್ಯಂಡ್ ಆದಷ್ಟು ಚಿಕ್ಕ ಮಕ್ಳಿಗೆ ಅವಾಯ್ಡ್ ಮಾಡಿ. ಇವ್ನಿಗೆ ಎಷ್ಟು ಗೊತ್ತಾ ಏಜು? 16. ಈಗಲೇ C3R ಮಾಡಿಸಿದ್ದೀವಿ. ಸೊ ತುಂಬ ಬೇಜಾರಿದೆ. ದಯವಿಟ್ಟು ನೀವು ಯಾರು ಆ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಮೊಬೈಲ್ಸಿಂದ ದೂರ ಇಡಿ, ಮಕ್ಕಳನ್ನ ಅವಾಯ್ಡ್ ಮಾಡಿಸಿ. ಸೊ ಇನ್ನೇನು ಇವಾಗ ನಾವು ಹೊರಡ್ತಾ ಇದ್ದೀವಿ. ಟೈಮ್ ಎಷ್ಟಾಗಿದೆ ಗೊತ್ತಾ? ಟೈಮ್ ಬಂದು 5 o'clock. So ಇಲ್ಲೇ 5 o'clock. Actually ಏನಾಯ್ತು ಗೊತ್ತಾ, ಅವ್ರದ್ದು ಹಾಸ್ಪಿಟ್ಲದು 2:40ಗೆ ನಾವು ಆಪ್ರೇಷನ್ ಕರ್ಕೊಂಡು ಹೋಗಿದ್ದು. 45 ಮಿನಿಟ್ಸ್ ಅಂದ್ರೆ ಅಷ್ಟೇ. ಬಟ್ ಆದ್ರೆ ಅವ್ನು ಬಂದಿದ್ದು ಎಷ್ಟು ಗಂಟೆ ಗೊತ್ತಾ? 4:20ಗೆ. ಅಷ್ಟೊತ್ತಾಗ್ಬಿಟ್ಟಿತ್ತು. ಸೊ ಇನ್ನೇನು ಮನೆಗೆ ಹೊರಡೋದೆ ನಾವು. ಇವಾಗ ನಾನು ಬಂದಿದ್ದೀನಿ. ನಾನು ನಾವು ಬಂದಿದ್ದೀವಿ ನಾನು ಹುಟ್ಟಿ ಬೆಳೆದಂಥ ಊರು ನಮ್ಮ ಬೆಂದಕಾಳೂರು. ಆ್ಯಂಡ್ ಅದ್ರ ಜೊತೆಗೆ ಇವಾಗ ನಾನು ಹುಟ್ಟಿದಾಗಿದ್ದ ನನ್ನ ಎಜುಕೇಷನ್ ಆಗಲಿ, ನಾನು ವರ್ಕ್ ಮಾಡಿದಷ್ಟು ಎಲ್ಲಿ ಅಂತಂದರೆ ಕುಮಾರಸ್ವಾಮಿ ಲೇಔಟಲ್ಲಿ. ಸೊ ನಾವಿವಾಗ ಬಂದ್ವಿ ಕುಮಾರಸ್ವಾಮಿ ಲೇಔಟ್ಗೆ. ಸೊ ಏನಕ್ಕೆ ಅಂದರೆ ನಾನು ಇಲ್ಲಿದ್ದಾಗ ಒಂದು ಪಾನಿಪುರಿ ತಿಂತಾಯಿದ್ದೆ, ಅದು ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಕೂಡ. ಪ್ರತಿ ಸತಿ ಬೆಂಗಳೂರಿಗೆ ಬಂದಾಗ ಕೂಡ ನಾನು ಇದನ್ನೇ ಯೋಚನೆ ಮಾಡ್ತಿದ್ದೆ, ಬಟ್ ಬರೋಕ್ಕೆ ಆಗ್ತಿಲ್ಲ, ಯಾಕಂದರೆ ಬಸ್ಸಲ್ಲಿ ಬರ್ತಿದ್ದೆ. ಸೊ ಕೆಲವು ಸತಿ ಟೂ ವೀಲರಲ್ಲೂ ಬರ್ತಿದ್ವಿ, ಆಗಲಿಲ್ಲ. ಸೊ ಇವತ್ತು ನಾನು ಇವಾಗ ಅದೇ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅಂತಲೇ ಕರ್ಕೊಂಡು ಬಂದೆ. ಬನ್ನಿ ಹೋಗೋಣ. ಅದೇ ಅಂಕಲು, ಅದೇ ಅಂಗಡಿ, ಅವರೇ ಇಲ್ಲಿದ್ದಾರೆ.
ಮುನೇಶ್ವರ ಸ್ವಾಮಿ ದೇವಸ್ಥಾನ ಟೆಂಪಲ್ ಎದುರುಗಡೆನೆ ಪಾನಿಪುರಿ ಅಂಗಡಿ ಇರೋದು. ಸೊ 15E bus stop ಕಡೆಯಿಂದ ಬಂದರೆ ಪೆಟ್ರೋಲ್ ಬಂಕ್ ಸಿಗುತ್ತೆ, ನೀವು ನೋಡ್ಬೋದು ಅಲ್ಲಿದೆ 15E bus stop. So ಆ ಕಡೆಯಿಂದ ಬಂದರೆ ಪೆಟ್ರೋಲ್ ಬಂಕು, ಹಾಗೆ ಮುಂದೆ ಬಂದರೆ ಮುನೇಶ್ವರ ಸ್ವಾಮಿ ದೇವಸ್ಥಾನ, ಅದ್ರ ಆಪೋಸಿಟಲ್ಲಿ ಇರೋದೇ ಈ ಪಾನಿಪುರಿ ಅಂಗಡಿ. ಸೊ ಈ ಅಂಕಲ್ಲು ನಾನು ಬಂದಿದ್ದಕ್ಕೆ ತುಂಬ ಖುಷಿಪಟ್ಟರು, because ಅವರು ನನ್ನ ಗುರ್ತಿಡ್ದು ಅವರೇ ಮಾತಾಡ್ಸೋದು. ಯಾಕಂದರೆ ಆಫ್ಟರ್ 3 ಇಯರ್ಸ್ ನಾನು ಅಲ್ಲಿಗೆ ಹೋಗಿದ್ದು. ಸೊ ಲಾಸ್ಟ್ 3 ಇಯರ್ಸಿಂದ ನಾನು ಪಾನಿಪುರಿ ತಿನ್ನೋಕ್ಕೆ ಹೋಗೇ ಇರಲಿಲ್ಲ.
ನಾವು ಒಂದ್ಸತಿ ಕೇಳಿದ್ವಕ್ಕ ಇಲ್ಲಿ ಅಂಕಲ್ ಪಾನಿಪುರಿ ಎಲ್ಲ ಹೆಂಗ್ ಮಾಡೋದು ಏನು ಅಂತ ನಾವು ಮಾಡೋಣ ಅಂತಲೂ ಕೇಳಿದ್ವಿ. ಹೆಂಗೈತಕ್ಕ ಪಾನಿಪುರಿ ಅಂತ ಅಂದ್ಬಿಟ್ಟು ಪಾನಿಪುರಿ ತಿನ್ಕೊಂಡು ಆಟೋದಲ್ಲಿ ಕುತ್ಕೊಬಿಟ್ಟು, ಅವ್ರದ್ದೇ ಅಂತೆ ಆಟೋ. ಸೊ ಅಂಕಲ್ ಮಾತಾಡ್ಸಿ ತುಂಬಾನೇ ಖುಷಿ. ಆಡ್ಕೊಳ್ಳಿ ಇತ್ತಾ ತೊಳಿ. ಎಷ್ಟು?
ನಾಲ್ಕು.
ನಾಲ್ಕು.
ನಾಲ್ಕಲ್ಲ.
ಹ್ಞೂ,
ಓಕೆ, thanks ಅಪ್ಪ.
Thanks uncle.
Okay.
ವಿಜುಗೆ ಜ್ಯೂಸ್ ಬೇಕು ಅಂತ ಹೇಳ್ಬಿಟ್ಟು ದಯಾನಂದ ಸಾಗರ್ ಕಾಲೇಜ್ ಹತ್ರ ಇರುವಂಥ ಒಂದು ಶಾಪ್ಗೆ ನಿಲ್ಲಿಸಿದ್ವಿ.
ನೋಡಿ ಪಾಪ ಈ ಥರ ಇದ್ದಾನೆ. ನಿಜ ನಾವ್ತಿದ್ಯಾನ? ಎಲ್ಲೈತೆ? ಅಲ್ಲೆಲ್ಲ ಇಟ್ಟಿದ್ಯಾ?
ಇಲ್ಲಿ ಇಟ್ಟಿದ್ದೀನಿ.
ಕೆಳಗೆ ಕುಡಿ ಅಕ್ಕ. ನೀರು ಬಾಟ್ಲಲ್ಲ ಅಕ್ಕ?
ಮುಂದೆ ಆಯ್ತು ಮಗ.
ಅಲ್ಲೈತೆ ನೋಡಪ್ಪ. ನಿಲ್ಸಿದ್ದಾರೆ, ನಾನು ಹೋಗ್ತಾ ಇದೀನಿ ನೋಡೋಣ. ವಿಜು ಮಾತ್ರ ತಗೊಂಬನ್ನಿ ಅಂದ್ರೆ ನನಗೂ ತಗೊಂಬಂದಿರ ನೋಡಕ್ಕ ಜಾಗಣ, ಮಧ್ಯಾಹ್ನ ತಿಂದಿಲ್ಲ ಅಂತ ಕೇಳಿದ್ರೆ ಬೇಡ, ಸಾಯಂಕಾಲ ಪಾನಿಪುರಿ ಮೊಸರು ತಿಂದಿರೋದೇ ಜಾಸ್ತಿ ಆಗ್ಬಿಟ್ಟೈತೆ, ಅದೇ ಇನ್ನೂ ಡೈಜೆಷನ್ ಆಗಿಲ್ಲ. ನನ್ನ ತಮ್ಮಂಗೆ ತಿನ್ಬಾರ ಅಂತಂದ್ರೆ ಓಡಾಗಿದ್ದಾರೆ ಅಲ್ಲಿ, ಈಗ ಇನ್ನೇನು ಬರ್ತಾನೆ. ಜ್ಯೂಸ್ ಏನೋ ಕುಡಿಯೋಣ ಅಂತಾನೆ ಹೋಗಿದ್ ನಾನು. ನಾವಿವಾಗ ಎಲ್ಲಿದ್ದೀವಿ ಅಂದರೆ ಪುಟ್ಟನಹಳ್ಳಿ ಹತ್ರ ಇದ್ದೀವಿ ನಾವೀಗ. ಸೊ ಟೈಮ್ ಎಷ್ಟಾಗಿದೆ ಗೊತ್ತಾ? 8 o'clock ಆಗಿದೆ ಟೈಮು. ಸೊ ಮನೆಗೆ ಹೋಗೋಷ್ಟ್ರಲ್ಲಿ ಒಂದು 9 ಆಗುತ್ತೆ. ನೋಡಿ ನಾವು ಬಂದಿರೋದೇ ನ್ಯೂ ಉಡುಪಿ ವೆಜ್ಜು. ಎಲ್ಲ ಪುಟ್ಟನಹಳ್ಳಿ ಹತ್ರನೇ ಇರೋದು ನಾವು.
ಹಾಂ,
ಪುಟ್ಟನಹಳ್ಳಿನ. ಏ ಅಪ್ಪ ವಾಪಸ್ ಬತ್ತೈತೆ, ತಗೋ ತಿನ್ನು.
ಎಲ್ಲಿಂದ ಬರ್ತಾಯ್ತು ವಾಪಸ್?
ತಗೊಳ್ಳಲ್ಲೇ, ನಂಗೆ ನಿಜ ಬೇಡ, ಬೇಕಂದ್ರೆ ಆಯ್ತಿಲ್ಲಲ್ಲ, ತಿನ್ನು.
ಏ, ನಂಗೂ ಬೇಡ.
ಹಾಕ ಹಾಕು ಹಾಕೊಂಡ್ಬಿಡು ಹತ್ರ ಹಂಗೆ.
ಉಡುಪಿ ವೆಜ್ಜಿಗೆ ಬಂದಿದ್ದೀವಿ. ಹಿಂದೆಯಿಂದ ಬಂದಲ್ಲಿ ನೋಡ್ಬಾರ್ದು ಅಂತ. ಅಣ್ಣ, ತೋರ್ಸೋಣ ಪ್ರೀತಿನ. ಯಾಕಮ್ಮ? ನಮಸ್ಕಾರ.
ನಮಸ್ಕಾರ.
Welcome back to my YouTube channel.
ಮಾಮ.
Bye to my YouTube channel. Hi, welcome baby. ಎಲ್ಲಿಗೆ ಹೋಗ್ತಾ ಇದೀವಿ ನಾವು ಇವತ್ತು? ಹಾಂ, ಸೊ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಬೆಂಗಳೂರಿಗೆ ಹೋಗುತ್ತಿದ್ದೇವೆ.
ಆ್ಯಂಡ್ ಇವತ್ತು ವಿಜಯ್ಗೆ ಚೆಕಪ್ ಇತ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಮತ್ತೊಬ್ರದ್ದು ಬರ್ತಡೇ ಕೂಡ ಇದೆ. ಸೊ ಯಾರ್ದು ಅಂತ ಹೇಳ್ತೀನಿ ಹಂಗೆ ಹೋಗ್ತಾ. ಸೊ ಫೈನಲ್ ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ, ಅದೇ ಒಂದು ಖುಷಿ ಇದೆ. ಬನ್ನಿ ಹೋಗೋಣ. ಸೊ ದಯವಿಟ್ಟು ಯಾರು ನನ್ನ ಮೊದಲನೇ ಸತಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡುವ ವೀಡಿಯೋಸಲ್ಲಿ ಮೊದಲನೇ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಆಗ ನೀವು ಈಸಿಯಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಡಿ.
ಸಬ್ಸ್ಕ್ರೈಬ್.
ಏಟು.
ಏನು ಡೇಟು?
ಗಾಡಿ ಯಾಕೆ ಇಲ್ಲ ಹಾಕೊಂಡಿದಿ?
ಏ ಏ ಹೇಳ, ಇವಾಗ ತಾನೇ ಹೇಳ್ತಾನೆ, ಅದೇ ಇಷ್ಟ ಆಗಲ್ಲ
ಹಾಂ,
ಗಾಡಿ ಯಾಕೆ ಇಲ್ಲ ಹಾಕೊಂಡಿದ್ದಿ?
ಒಂದು.
ಇನ್ನೆಲ್ಲ ಹಾಕ್ಬೇಕು.
ಅಲ್ಲ, ಹನುಮಂತಾಗ ಹಾಕ್ದಿರ, ನೀನ್ ಯಾಕೆ ಇಲ್ಲ ಹಾಕೊಂಡಿದ್ಯಾ?
ಪಾರ್ಕಿಂಗ್ ಇಲ್ಲ.
ಗಾಡಿ ನಂದೇ ತಾಮಟೆ.
ಏ ಹೇಳ, ಏ ಹೇಳ.
Welcome to Amrutha Smile YouTube channel.
Thank you. ಇವನು
Subscriber ಮಾಡಿ, ಸಬ್ಸ್ಕ್ರೈಬರ್ ಮಾಡಿ.
ನೋಡಿ ಗೈಸ್, ಇವನ್ ತೊಗೊಂಬಂದು ಗಾಡಿ ಇಲ್ಲೇ ಪಾರ್ಕ್ ಮಾಡಿದ್ದಾನೆ. ಸೊ ಡ್ರೈವರ್ ನನ್ನ ತಮ್ಮನೇ. ಸೊ ಯಾವುದಾದ್ರು ಇದ್ದಾಗ ಹೋಗ್ತಾನೆ, ಏನಾದರೂ ಟ್ರಿಪ್ಸ್ ಏನಾದರೂ ಇದ್ದಾಗ. ಅಕ್ಕ, ಹ್ಯಾಪಿ ಬರ್ಡೇ.
Thank you.
ವಾ ಹೋಗೋಣ. ಬೆಂಗ್ಳೂರಿಗೆ ಹೋಗ್ತಾ ಇರೋದು ಖುಷಿ ಐತೆ ಇಲ್ವಾ?
ಖುಷಿ ಐತೆ.
ಎಲ್ಲ ಬರ್ತಡೇಗೆ ಹೆಂಗೆ ಹೋಗ್ತಾ ಇದ್ದೀವಿ ಅಂತ.
ಬರ್ತಡೇ ಅಂತಲ್ಲ, ಕಣ್ಣು operation ಆಯ್ತಲ್ಲ, ಅದು ಖುಷಿ ಆತೈತೆ.
ಹಾಂ, ಹೋಗ್ಲಿ ಬಿಡು, ಅವನೇ ಚೆಕಪ್ ಮಾಡಿಸ್ಕೊಂಡು ಬರೋಣ.
ಹ್ಞೂ.
ಗೈಸ್, ಈಗ ಹಾಸ್ಪಿಟ್ಲ್ ಹತ್ರ ರೀಚ್ ಆಗಿದ್ದೀವಿ ನಾವು.
ಹೋಗಿದ್ದು ನಿನ್ನೆ ಬರ್ಬೇಕಾದ್ರೆ ಹೋಗಿದ್ದಕ್ಕೆ.
ಹಾಂ ನಿಜ. ಈಗ JC ರೋಡಲ್ಲಿರೋ ಒಂದು ಶಾಪಿಗೆ ಬಂದಿದ್ದೀವಿ, ಕಾರ್ ಕವರ್ ತೊಗೋಬೇಕು ಅಂತ. ಸೊ ಇಲ್ಲಿ ಮಾತಾಡ್ತಾ ಇದ್ದಾರೆ. ಇದು ಕಾರ್ ಕವರ್ ತಗೋತೀವಿ ಅಂದ್ಬಿಟ್ಟು ಇಲ್ಲಿ ಬಂದು ಏನು ಮಾಡ್ತಾ ಇದ್ದಾರೆ ಗೊತ್ತಾ?
ಏನೋ ಬಿಚ್ಕೊಂಡ್ಬಿಡ್ತಾರಂತೆ.
ಕಾರ್ ಹತ್ರ ಇಲ್ಲ, ಕಾರ್ ಮುಂದಕ್ಕೆ ಹಾಕ್ರಿ ಅಂದ್ರು. ನಾವೇನ್ ಮಾಡೋಣ, ಮನೆಗೆ ಹೋಗ್ತಾ ಇದ್ವಿ. ಇನ್ನೇನು ಯಲಹಂಕನ ಗುರು ಇದು? ಹಾಂ, ಯಲಹಂಕ. ನಾವು ಯಲಹಂಕ ಹತ್ರನೇ ಅದು ಗೋಲ್ಗೊಪ್ಪ ತಿನ್ನಕ್ಕೆ ಹೋಗ್ತಾ ಇದೀವಿ ಈಗ. ತೋರಿಸ್ತೀನಿ ಬನ್ನಿ.
ನಾನು ಬೇಡ. ಗೈಸ್, 1 ಇಯರ್ ಆಗಿತ್ತು ಟೆಸ್ಟ್ ಮಾಡಿಸಿ. ಸೊ ಹಾಗಾಗಿ ನಾನು ಕೂಡ ಹೇಗೂ ಬಂದಿದ್ದೀನಿ ಅಂತ ಟೆಸ್ಟ್ ಮಾಡಿಸ್ತಾ ಇದ್ದೀನಿ. ಗೈಸ್, ಫೈನಲಿ ಲೆಫ್ಟ್ ಐದು operation ಮುಗ್ದಿದೆ. ಸೊ ಎರಡು ಐದು ಕೂಡ ಕಂಪ್ಲೀಟ್ ಆಗಿದೆ ಇವತ್ತಿಗೆ. ಸೊ ತುಂಬ ಪೇನ್ ಪೇನ್ ಅಂತ ತುಂಬ ಅಳ್ತಾ ಇದ್ದಾನೆ, ನೋಡೋಕ್ಕಾಗ್ತಿರ್ಲಿಲ್ಲ.